ಅಮ್ಮ ನೀನಾದ್ರೂ ನಿನ್ನ ಗಂಡಗ ಬುದ್ಧಿ ರೀತಿ ಹೇಳ್ಕೊಂಡು ಬಂದಿ.
ಬನ್ನಿವ.
ಇನ್ನು ಮುಂದೆ ಅಮ್ಮ ನಾವಾದ್ರೂ ಅಮ್ಮ ಬಸವನ ದೇವರಿಗೆ ಆದ್ರೂ ಹೋಗಬೇಕು.
ಹಾ. ಇವ ಬಸವನ ದೇವ್ರಿಗೆ ಹೋಗಬೇಕಲ್ಲ.
ಹೌದಮ್ಮ, ನಾವು ಆ ದೇವರಿಗೆ ಹೋಗ್ಬೇಕಾದ್ರೆ ಅಮ್ಮ ನಾವಾದ್ರೂ ತುಂಬದಡಿ ಮಾಡಬೇಕು.
ಇವ ಮುಂದ ಹಾ ಹಾ ಮಾಡ್ಬೇಕಿವ.
ತುಂಬದಡಿ ಮಾಡಕಮ್ಮ ಮನೆಯಲ್ಲಿ ಎಲ್ಲಷ್ಟು ಸಂತಿ ಇಲ್ಲ.
ಸಂತೆ ಇಲ್ಲ.
ನೀನಾದ್ರೂ ಹೋಗಿ ಅಮ್ಮ ಸಂತಿ ಮಾಡ್ಕೊಂಡ್ ಬರ್ಬೇಕಾಯ್ತು ನೋಡುವ.
ಯವ ನನ್ನ ಮಗಳ ಹುಟ್ಟಿದ ಮಗಳ ಒಂದ ದಿನ ಚೀಲ ಹಿಡಿದಲ್ಲ, ಪ್ಯಾಟಿಗೆ ಹೋಗಿಲ್ಲ ಅವನ.
ಹಾ, ಮನ್ಯಾಗ ಯಾರು ಮಾಡ್ತಿರುವ ಸಂತಿ?
ಎಲ್ಲ ನಮ್ಮ ಮುದುಕ ಮಾಡ್ತತೇವ ಸಂತಿ ಭೇಟಿ.
ಹಾ ಹಾ, ಅಂದ್ರ ಮುದುಕನ ಕೈಯಾಗ ಕಾರ್ಬಾರ್ ಎಲ್ಲ ಆಗ್ಲೇಮ್ಮ.
ಹಾ, ಎಲ್ಲ ಕಾರಬಾರ ಅವಂದ ಇವ. ಹಾ ಹಾ
ಇನ್ನು ಮುಂದೆ ಅಮ್ಮ ನನ್ನ ಜೋಡಿ ನಿನ್ನ ಸೋಪ್ತಿ ಬಂದಿಯಲ್ಲ ಅಮ್ಮ, ನೀನ ಹೋಗಿ ಸಂತಿ ಮಾಡ್ಕೊಂಡ್ ಬರ್ಬೇಕು ನೋಡುವ.
ಹೌದಿವ. ಇವ ನಾನ ಹೋಗ್ಲಿ ಇವ, ಹಾಗಾದ್ರೆ ಕೊಡೋದು ಐದು ಸಾವಿರ ರೂಪಾಯಿ.
ಹೌದಮ್ಮ, ಹೇಳಿ ಅಮ್ಮ, ಸರಕನ ಹೋಗಿ ಬರಕನ ಬಾ.
ಇವ ಬೇಗ ಬರ್ತೀನಿಲ್ಲ. ಒಂದ ದಿನ ಗೂಟ ಹಿಡ್ದಿಲ್ಲ, ಗೋಧಿ ಬೀಸಿಲ್ಲ ಇವನ.
ಏನ್ ಹಿಡ್ದಲ್ಲ?
ಇವ ಗೂಟ ಬೀಸುದು.
ಬೀಸುಕಲ್ಲ.
ಹಾ, ಎಲ್ಲ ನಮ್ಮ ಮುದುಕ ಬೀಸ್ತತೆ ಅವ.
ಮನ್ಯಾಗ ಯಾರು ಬೀಸ್ತಿದ್ರ? ಮತ್ ನೀ ಏನ್ ಮಾಡ್ತಿದೀವ?
ನಾನು ಅವನ ತೊಡೆ ಮೇಲೆ ಬಿದ್ಕೊಂಡು ಜುರು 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 ನಿದ್ದೆ ಮಾಡ್ತೀನಿ ಅವ.
ನೀ ನಿದ್ದೆ ಮಾಡ್ತಿದ್ದೆ.
ಹಾ, ಅವ ಬೀಸ್ತಿದ್ದ
ಅವ ಓಹೋ ಹೋ, ಒಟ್ಟ ಮುದುಕಾಗ ಭಾಳ ಕೆಲಸ ಹಚ್ತಿದ್ ಬಿಡ ನೀ.
ಎಲ್ಲ ಅವ ಯವ, ನನಗೇನು ಹಚ್ಚುದಿಲ್ಲ ಅವ.
ಹಾ ಇರ್ಲೇವಾ, ನೀನು ಒಂದ್ ಸ್ವಲ್ಪ ಆಸರೆ ಹಿಡಿ ಅಮ್ಮ, ಇಬ್ಬರು ಕೂಡಿ ನಾವು ಗೋಧಿ ಬಿಸುನಮ್ಮ.
ಹಾ ಹಾ ಹೌದು, ಬಿಸುನಲ್ಲ, ಹಾಗಾದ್ರೆ ಬಿಸುನ್ ತಗೋ.
ಹಾ ಅಮ್ಮ, ಹೇಳ್ತೇನೆ ಕೇಳು.
ಹಲೋ ಹಲೋ
ಅಮ್ಮ ಹೇಳ್ತೇನೆ ಕೇಳು. ಆ ಸೋಮಲಿಂಗನ ಗುಡಿಗೆ ಮ್ಯಾಲ ಬಂಗಾರ ಚಡಿಯೇ, ಯಾರ ಕಟಶಾರ ಹೊಸ ಗುಡಿ ಗೆಳತವ್ವ, ಯಾರ ಕಟಶಾರ ಹೊಸ ಗುಡಿ ಗೆಳತವ್ವ, ಹೋಗಿ ಬರೋನು ಬಾರ.
ಯಾರ ಕಟಚಾರ ಹೊಸ ಗೂಡಿ ಗೆಳತವ್ವ, ಯಾರ ಕಟಚಾರ ಹೊಸ ಗುಡಿ ಗೆಳತವ್ವ, ನೋಡಿ ಬಾರುನು ಬಾರೇ.
ಬೀಸಾಕ ಕುಂತೇವ ಹುಸರನ ತೋಳಿ ಮ್ಯಾಲ ವಾಸಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ವಾಸಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ ನೋಡಿ ಬಾರೋನು ಬಾರ.
ವಾಸಾಡ ಬ್ಯಾಡ ಹೊಸ ಗೂಡಿ ಗೆಳತವ್ವ, ವಾಸಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ನೋಡಿ ಬಾರು ಬಾರೆ.
ಕಟ್ಟಿ ಮ್ಯಾಗಿನ ಹಾಲೆ ಕಣ್ಣಾಸಿ ನೋಡದಾಳೆ. ಗಂಡ ಗೋಗ್ಯಾನ ಗಣರಾಯ ಗೆಳತವ್ವ, ಗಂಡ ಗೋಗ್ಯಾನ ನನ್ನ ಗಂಡ ಗೆಳತವ್ವ ನೋಡಿ ಬಾರೋನು ಬಾರ.
ಗಟ್ಟ ಹೋಗ್ಯಾನ ನನ್ನ ಗಂಡ ಗೆಳತವ್ವ, ಗಟ್ಟ ಹೋಗ್ಯಾನ ನನ್ನ ಗಂಡ ಗೆಳತವ್ವ, ನೋಡಿ ಬಾರು ಬಾರೆ.
ಆಸ ಪಾಟಿಯ ಮ್ಯಾಲ ಆದ ಹೋದವ ನ್ಯಾಯ. ಪಾದ ಮೋಡ್ಯಾವ ಪರಿ ಪರಿ ಗೆಳತವ್ವ, ಪಾದ ಮೋಡ್ಯಾವ ಪರಿ ಪರಿ ಗೆಳತವ್ವ ನೋಡಿ ಬಾರೋನು ಬಾರ.
ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ನೋಡಿ ಬಾರು ಬಾರೆ.
ಪಾದ ನೀ ಮೋಡ್ಯಾವೆ ಪರಿ ಪರಿ ಲಕ್ಕವ ದೇವರ. ಆದ ಹೋಗ್ಯಾಳ ಜಳಕದ ಗೆಳತವ್ವ, ಆದ ಹೋಗ್ಯಾಳ ಜಳಕದ
ಗೆಳತವ್ವ, ನೋಡಿ ಬಾರು ಬಾರೆ.
ಗೆಳತವ್ವ ನೋಡಿ ಬಾರೋನು ಬಾರ. ಏನೇ ಪರಮ ಅಮ್ಮ, ನಾವಾದ್ರೂ ಗೋತಿ ಬೀಸಿದು ಇನ್ನು ಮುಂದೆ ಅಮ್ಮ ನಿನ್ನೂ ಬೀಸದವಲ್ಲ
ಹಾ ಯವ್ವ ನಿನ್ನ ಬೀಸಿದು ನನ್ನ ಮಗಳ. ಯವ್ವ ನನ್ನ ಒಂದು ಚಟಿಗಿದಾವ ನನ್ನ ಮಗಳ.
ಬೀಸು ನಂಗಾದ್ರ ಆಗ್ಲೇಮ್ಮ.
ಯವ್ವ ನನ್ನ ಹೊಸ ಬೀಸನ್ ತಗೋಲ. ಯವ್ವ ಹೇಳ್ತಾನೆ ಕೇಳ ನನ್ನ ಮಗಳ.
ಆ ಅಂಜೂರಿ ಬನದಾಗ ನಾಯಾಂಗಿರಲೆ, ಅಂಜೂರಿ ಬನದಾಗ ನಾಯಾಂಗಿರಲೆ,
ಅಂದೋರಿ ಬನದಾಗ ನಾಯಾಗಿರಲೆ, ಅಂದೋರಿ ಬನದಾಗ ನಾಯಾಗಿರಲೆ.
ನಾಯಾಂಗಿರಲೆ ನೀರಂಗ ತರಲೆ, ಎಳೆ ಬಾಳಿ ಸುಳದಾಗ ನಾಯಾಂಗಿರಲೆ, ಎಳೆ ಬಾಳಿ ಸುಳದಾಗ ನಾಯಾಂಗಿರಲೆ.
ಎಳೆ ಬಾಳಿ ಸುಳಿದಾವ ನಾಯಾಗಿರಲೆ, ಎಳೆ ಬಾಳಿ ಸುಳಿದಾವ ನಾಯಾಗಿರಲೆ.
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ,
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ತುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ತುರದುಂಡೆ,
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ,
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ತುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ತುರದುಂಡೆ.
ಹುಕ್ಕೇರಿ ನವಿಲ ಕುಣದಂಗ ಗೆಳತವ್ವ, ಅಂಜೂರಿ ಬನದಾಗ ನಾಯಾಂಗಿರಲೆ, ಅಂಜೂರಿ ಬನದಾಗ ನಾಯಾಂಗಿರಲೆ.
ಅಂದೋರಿ ಬನದಾಗ ನಾಯಾಗಿರಲೆ, ಅಂದೋರಿ ಬನದಾಗ ನಾಯಾಗಿರಲೆ.
ಅಮ್ಮ ಇನ್ನು ಮುಂದೆ ಅಮ್ಮ ನನ್ನ ಹಿಟ್ಟು ತುಂಬ ಅಂತಳಗ.
ಯವ್ವ ನೀನ್ ಹಿಟ್ಟು ತುಂಬೇಕಲ್ಲ, ಯವ್ವ ತುಂಬಿ ನೋಡು.
ಅಮ್ಮ ನಿನ್ನ ಹಿಟ್ಟು ತುಂಬ.
ಯವ್ವ ನಂದು,
ಹ್ಮ್ ಏನೇ ಪರಮ, ಅಲ್ಲ ನನ್ನ ಹಿಟ್ಟ ಬಂದ ಕಾಲು ತುಂಬಿ ನಿನ್ನ ಹಿಟ್ಟ ಬಂದ ಕೈಲಿ ಯಾಕೆ ತುಂಬದೆ?
ಯವ್ವ ನೀನು ಸಹಕಾರ್ತಿ, ಯವ್ವ ನೀನು ಒಂದು ಸೊಲಗಿದ್ದು ನನ್ನ ಮಗಳ, ನನ್ನ ಬಡತೀವ ಅಷ್ಟ ಒಂದು ಚಿಟಿಗಿದ್ದು, ಅದಕ್ಕಾಗಿ ಬಾ ಕೈಲಿಗೆ ಐತಿ ಕೈಲಿಗೆ ಐತಿ ಎಲ್ಲ ಇದಾಗ ಜತ್ತ ಕೈಲೆ ಬಳಕೊಂಡ್ ನನ್ನ ಮಗಳ.
ಹಾ ಹಾ ಹೌದಾ? ಹಾ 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 ಆಗ್ಲೇಮ್ಮ.
ಹೌದು, ಹಾ ಹಾ
ಇನ್ನು ಮುಂದೆ ನಾವಾದ್ರೂ ಗೋಧಿ ಬೀಸಿದು, ಇನ್ನು ಮುಂದೆ ನಾವಾದ್ರೂ ಹೋಳಿಗೆ ಆದ್ರೂ ಮಾಡ್ಬೇಕಲ್ಲ.
ಹೌದು. ಯಾವ ಹೋಳಿಗೆ ಮಾಡಬೇಕ ಬರ್ತಾವಲ್ಲ ಯಾಮಲ್ಲ ಯವ್ವ.
ಹೌದಮ್ಮ, ನಾವು ಹೋಳಿಗೆ ಮಾಡ್ಬೇಕಾದ್ರ ಅಮ್ಮ ಒಂದು ಕೊಡ ನೀರು ಬೇಕ.
ಹಾ ಹಾ ಬೇಕಲ್ಲ.
ನಾನು ಹೋಗಿ ಅಮ್ಮ ನೀರ್ ತರ್ತನೋ, ನೀನು ಹಿಟ್ಟು ಚಾನ್ಸು ಅಂತಳಗ.
ಹಾ ಹಾ ಆಯ್ತವ, ನಾ ಹಿಟ್ ಚಾಣಸು ನೀರು ತಗೊಂಬಾಣಿ.
ಹಾ ಆಗ್ಲೇಮ್ಮ.
ಆ ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಹಲೋ. ಚನ್ನಪ್ಪ ಚನ್ನಗೌಡ ಕುಮಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಮಾರ ಮಾಡಿದ ಕೊಡನವ್ವ, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್, ಚಂದಕ್ಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್.
ಆರು ಮೂರು ಒಂಬತ್ತ ಒಂಬತ್ತ ಪೀತ್ರದ ಕೊಡನವ್ವ, ಆರು ಮೂರು ಒಂಬತ್ತ ಒಂಬತ್ತ ಪೀತ್ರದ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಆರು ಮೂರು ಒಂಬತ್ತ ಒಂಬತ್ತ ತೀವ್ರದ ಕೊಡನವ್ವ, ಆರು ಮೂರು ಒಂಬತ್ತ ಒಂಬತ್ತ ಪೂರ್ತಿದ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್.
ನಿಂಬೆಯ ಬನದಾಗ ನಾ ಹೆಂಗ ನಂಬಿ ಬರಲವ್ವ, ನಿಂಬಿಯ ಬನದಾಗ ನಾ ಹೆಂಗ ನಂಬಿ ಬರಲವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ನಿಂಬಿಯ ಬನದಾಗ ರಂಬಿ ಒಬ್ಬವಳೇಗಿರಲು, ನಿಂಬಿಯ ಬನದಾಗ ರಂಬಿ ಒಬ್ಬವಳೇಗಿರಲು, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್.
ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ, ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ, ಗಡಕದಾಗೀತ ತಂಗಿ ಬಿಂದಿಗೆ ಒಡದೀತ, ಗಡಕದಾಗೀತ ತಂಗಿ ಬಿಂದಿಗೆ ಒಡದೀತ.
ಬಾಳಿಯ ಬನದಾಗೆ ಬಾಲಿಯ ಒಬ್ಬವಳೇಗಿರಲು, ಬಾಳಿಯ ಬನದಾಗೆ ಬಾಲಿಯ ಒಬ್ಬವಳೇಗಿರಲು, ಗಡಕ್ಕ ತಾಕಿ ತಾನನ್ನ ಬಿಂದಿಗೆ ಒಡದೀತ ಗಡಕ ತಾಕೀತ ನನ್ನ ತಡವನ ಒಡದೀತ.
ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ. ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ. ಪಟಗ ಸುತ್ಯಾನ ಗಾಂಜಾ ಸೇತಾನ. ಪಟಗ ಸುತ್ಯಾನ ಗಾಂಜಾ ಸೇತಾನ.
ದ್ಯಾಮವ್ವನ ಗುಡಿ ಮುಂದೆ ಒಬ್ಬ ಮುತ್ಯ ಕುಂತಾನೆ. ದ್ಯಾಮವ್ವನ ಗುಡಿ ಮುಂದೆ ಒಬ್ಬ ರಾಜ ಕುಂತಾನೆ. ಪಟಗಾಸು ಚಾನೆ ಆವ ಗಾಂಜಾ ಸೋತಾನ. ಪಟಗಾಸು ಚಾನೆ ಆವ ಗಾಂಜಾ ಸೋತಾನ.
ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ. ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ. ಗೊತ್ತಿಲ್ಲೇ ನೋವಾ ಶಿಶುನಾಳ ಸರ್ಪಜಾರ. ಗೊತ್ತಿಲ್ಲೇ ನೋವಾ ಶಿಶುನಾಳ ಸರ್ಪಜಾರ.
ಅವ್ವ ಇವನ್ಯಾರೇ ಮಸದ ಮ್ಯಾಲ ಮಲಗ್ಯಾನೆ. ಅವ್ವ ಇವನ್ಯಾರೇ ಮಸದ ಮ್ಯಾಲ ಮಲಗ್ಯಾನೆ. ಗೊತ್ತಿಲ್ಲ ನವ್ವ ಶಿಶುನಾಳ ಶರೀಫ ಸಾಯಿಬರ. ಗೊತ್ತಿಲ್ಲ ನವ್ವ ಶಿಶುನಾಳ ಶರೀಫ ಸಾಯಿಬರ.
ಏನೇ ಪರಮ, ನಾನಾದ್ರೂ ಅಮ್ಮ ನೀರನ್ನ ತಗೊಂಡ್ ಬನ್ನಿ.
ಹಾ ಹೌದವ,
ಇನ್ನು ಮುಂದೆ ಅಮ್ಮ ನಾವಾದ್ರೂ ಇನ್ನ ಹೋಳಿಗೆ ಆದ್ರೂ ಮಾಡೋಣಲ್ಲ ಮಾಡೋಣಲ್ಲ ಅಮ್ಮ ಹೇಳ್ತಾನೆ ಕೇಳು.
ಇವ ಹೋಳಿಗೆ ಮಾಡೋಣಲ್ಲ, ಹಾಗಾದ್ರೆ ಮಾಡೋಣ ತಗೋ.
ಹಾ ಪರಮ, ಇನ್ನು ಮುಂದೆ ನಾವಾದ್ರೂ ಹೋಳಿಗೆ ಆದ್ರೂ ಮಾಡೋಣಲ್ಲ ಅಮ್ಮ ಹೇಳ್ತಾನೆ ಕೇಳು.
ಹಾ ಹಾ ಮಾಡೋಣ ಇವ. ಹಾ
ಆ ನರಣ ಆ ಆ ಆ ಮಾಡನು ಬಾರಮ್ಮ ಹೋಳ್ಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗೆ ಮಾಡನು ಬಾರ,
ಹೋಳಿಗೆ ಮಾಡೋನು ಬಾರ, ಮಾಡೋನು ಬಾರಮ್ಮ ಹೋಳಿಗೆ ಮಾಡೋನು ಬಾರ.
ಆ ಮಾಡನು ಬಾರಮ್ಮ ಹೋಳ್ಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗೆ ಮಾಡನು ಬಾರ,
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಆ ಹಾಕನು ಬಾರಮ್ಮ ಬ್ಯಾಳಿ ಹಾಕನು ಬಾರ,
ಹಾಕುನು ಬಾರಮ್ಮ ಬ್ಯಾಳಿ ಹಾಕುನು ಬಾರೆ,
ಹಾಕನು ಬಾರಮ್ಮ ಬ್ಯಾಳಿ ಹಾಕನು ಬಾರ,
ಹಾಕುನು ಬಾರಮ್ಮ ಬ್ಯಾಳಿ ಹಾಕುನು ಬಾರೆ,
ಏ ಹಾಕನು ಬಾರಮ್ಮ ಬ್ಯಾಳಿ ಹಾಕನು ಬಾರ. ಆ ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಆ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ,
ಬಾರಮ್ಮ ಹಿಟ್ಟ ತೋರ್ಸುನು ಬಾರ,
ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ,
ತೋರ್ಸುನು ಬಾರಮ್ಮ ಹಿಟ್ಟ ತೋರ್ಸುನು ಬಾರ.
ಏ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ. ಆ ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ.
ನರನ ಆ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಆ ಕರಿಯನು ಬಾರಮ್ಮ ಕಡಬ ಕರಿಯನು ಬಾರ,
ಕರವುನ ಬಾರಮ್ಮ ಕಡಬ ಕರಿವುನ ಬಾರ,
ಬಾರಮ್ಮ ಕಡಬ ಕರಿಯನು ಬಾರ,
ಕರಿವುನ ಬಾರಮ್ಮ ಕಡಬ ಕರಿವುನ ಬಾರ.
ಏ ಕರಿಯನು ಬಾರಮ್ಮ ಕಡಬ ಕರಿಯನು ಬಾರ. ಆ ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರ.
ಏನೇ ಪರಮ ಅಮ್ಮ, ನಾವಾದ್ರೂ ಹೋಳಿಗೆ ಆದ್ರೂ ಮಾಡಿದ್ವು ಅಮ್ಮ.
ಹಾ ಹೌದೇವ.
ಅಮ್ಮ ನೀನಾದ್ರ ಬುಟ್ಟಿ ಯಾರು ತುಂಬಂತಳಗು?
ಯವ ನೀನ ತುಂಬ ನನ್ನ ಮಗಳ, ನಾನ ತುಂಬಬೇಕು.
ಅಮ್ಮ ನೀನ ತುಂಬ. ಹೌದಮ್ಮ ತುಂಬದೆ. ಇನ್ನು ಮುಂದೆ ಬುಟ್ಟಿ ಹೊರುವಂತಳಗು, ನಾವಾದ್ರೂ ಗುಡಿಗೆ ಆದ್ರೂ ಹೋಗಬೇಕಾ?
ಯವ ತುಂಬಿದೇವ. ಇವ ಗಾತಾತ ನನ್ನ ಮಗಳ, ಗಾತಾತ ನನ್ನ ಮಗಳ.
ಗಾತಾತು ಅಮ್ಮ ಅಂತದೇನಾಯ್ತಾ?
ಯವ ಹೇಳ್ತಾನೆ ಕೇಳವ.
ಆಹಾ, ಚಂದವಾಗಿ ಹೇಳು.
ಆಯ್ ನಾ ಮುಟ್ಟಾದಿ ನೇಲ ಮಗಳ ಬರುಲ ಗುಡಿ ತನಕ ನಾಯ್.
ನಾ ಮುಟ್ಟಂಗಿಲ್ಲ ಮಗಳ ಬರುಲ್ಲ ಗುಡಿ ತನಕ,
ನಾ ಮುಟ್ಟಾದಿ ನೇಲ ಮಗಳ ತನಕ
ನಾ ಮುಟ್ಟಂಗಿಲ್ಲ ಮಗಳ ಬರುಲ್ಲ ಗುಡಿ ತನಕ.
ಒಂದ ಹಂಡೆ ತುಂಬ ಒಂದ ಹಂಡೆ ತುಂಬ ನೀರು ಕಾಸೆ ಮಾಡಿ ಬರ್ತೀನ ಜನಕ
ಒಂದ ಹಂಡೆ ತುಂಬ ಒಂದ ಹಂಡೆ ತುಂಬ ನೀರ್ ಕಾಸ ಮಾಡಿ ಬರ್ತೇನ ಜಳಕಾನ.
ಒಂದ ಹಂಡೆ ತುಂಬ ಒಂದ ಹಂಡೆ ತುಂಬ ನೀರು ಕಾಸೆ ಮಾಡಿ ಬರ್ತೀನ ಜಳಕಾನ.
ಒಂದ ಹಂಡೆ ತುಂಬ ಒಂದ ಹಂಡೆ ತುಂಬ ನೀರ್ ಕಾಸ ಮಾಡಿ ಬರ್ತೇನ ಜಳಕಾನ.
ಕೊಟ್ಟರೆ ಮಾಡಿ ಬರ್ತೀನ ಜಳಕಾನ.
ಈ ಸಿರಿ ಕುಬ್ಸ ಕೊಟ್ಟರ ಮಾಡಿ ಬರ್ತೀನ ಜಳಕಾನ.
ಈ ಸೀರೆ ಕುಬ್ಸ ಕೊಟ್ಟರೆ ಮಾಡಿ ಬರ್ತೀನ ಜಳಕಾನ.
ಈ ಸಿರಿ ಕುಬ್ಸ ಕೊಟ್ಟರ ಮಾಡಿ ಬರ್ತೇನ ಜಳಕಾನ.
ನನ್ನ ಕೊರಳಾಗೊಂದ ನನ್ನ ಕೊರಳಾಗೊಂದ ಟಿಕೆ ಕೊಟ್ರೆ ಆಗಿ ಬರ್ತೀನ ಟೀಕಾನ.
ನಿನ್ನ ಕೊರಳಾಗಿಂದ ಒಂದ ಕೊರಳಾಗೊಂದ ಡಾಗಿನ ಕೊಟ್ರ ಆಗಿ ಬರ್ತೇನ ಟೀಕಾನ.
ನನ್ನ ಕೊರಳಾಗೊಂದ ನನ್ನ ಕೊರಳಾಗೊಂದ ಡಾಗಿನ ಕೊಟ್ರೆ ಆಗಿ ಬರ್ತೀನ ಟೀಕಾನ.
ಒಂದ ಕೊರಳಾಗಿಂದ ನಿನ್ನ ಕೊರಳಾಗಿಂದ ಡಾಗಿನ ಕೊಟ್ರ ಹೋಗಿ ಬರ್ತೇನ ಜಳಕಾನ.
ಈ ಮಂಡಲದಲ್ಲೂ ಕಂಡ ಮೆಟ್ಟ ಶಾಪುರ್ ಶಂಕರ್ನ ಮೂರ್ತಿ ನಾಯ್.
ಈ ಮಂಡದಳು ಕಂಡ ಬೆಟ್ಟ ಶಾಪುರ್ ಶಂಕರ್ನ ಮೂರ್ತೇನ.
ಆತನ ದಯದಿಂದ ಆತನ ಕರುಣಾದಿಂದ ಹೇಳ್ತೀನಿ, ಇದು ಒಂದು ಹೊಸ ಭರಸೆ ನಾ.
ಆತನ ದಯದಿಂದ ಆತನ ಕರುಣಾದಿಂದ ಹೇಳ್ತೇನ, ಇದು ಒಂದು ಹೊಸ ಭರಸೆ.
ಯವ್ವ
ಹಾ,
ಒಂದ್ ಹಂಡ ತುಂಬ ನೀರು ಕಾಸಿ ಸೀರೆ ಕುಬ್ಸ ಕೊಟ್ಟಿದ್ರ ಯವ್ವ ಝಳಕ ಮಾಡಿ ಬರ್ತೇನೆ ನನ್ನ ಮಗಳ.
ನೀರು ಕಾಸಿ ಕೊಟ್ರ ಏನೇ ಪರಮ ಅಂದ್ರ ಈಗ ಸದ್ದ ಒಂದ್ ಹಂಡ ನೀರ್ ಕಾಸಬೇಕ.
ಹಾ ಹೌದೇವ,
ಒಟ್ಟ ಬಾಳ ದಿನ ಆತು, ಒಟ್ಟ ಎರ್ಕೊಂಡಿಲ್ಲ, ನೆತ್ತಿ ಎಣ್ಣೆ ಹಾಕೊಂಡಿಲ್ಲ.
ಯಾರಕ್ಕೊಂದಿಲ್ಲವ, ನೀನ ಏನಿ ನೀನ ಹಾಕಬೇಕು ನನ್ನ ಮಗಳ.
ಗುರ್ತನೆ ಏನೇ ಪರಮ, ಇನ್ನು ಮುಂದೆ ಆ ಮಣ್ಣಿನ ಸಂಬಂಧ ಒಂದು ಹಂಡ ನೀರು ಕಾಸಿದನು, ಸೀರ್ ಗುಬ್ಸನ್ನು ಕೊಡ್ತಾನ, ನೀನಾದ್ರೂ ಹೋಗಿ ಝಳಕ ಮಾಡಿ ಬರುವಂತಳಗ.
ಹಾ ಹೌದೇವ. ಹಾ ಯವ್ವ ನೀರು ಕಾಸಿದೆಯಲ್ಲ ಯವ್ವ, ನಾ ಜಳಕ ಮಾಡಿ ಬರ್ತೀನಿ.
ಹಾ ಹಿಡಿವೇನಿ.
ಯವ್ವ ಜಳಕ ಮಾಡಿ ಬನ್ನಿಯವ್ವ.
ಹೌದು, ಆಗ್ಲೇ ಮೈನ ಮುಂದೆ.
ಹಾ ಯವ್ವ ಸೀರೆ ಕೊಟ್ಟೆ ಯವ್ವ, ಕುಬ್ಸ ಕೊಟ್ಟೆ, ಕೊಳ್ಳಾಗ ಒಂದು ಪಟ್ಟಿರ ಕಟ್ಟಂತಣ್ಣ.
ಹಾ ಹೌದು. ಹಾ ಹಾ ಪಟ್ಟಿ.
ಹೌದು,
ಹಾ ಹಾ ಅಂದ್ರೆ ನೀನ್ ಕೊಳ್ಳಾಗ ಡಾಗಿನ ಬೇಕ.
ಡಾಗಿನ ಬೇಕಲ್ಲ ಯವ್ವ, ಮತ್ತೆ ಹಂಗ.
ಏನೇ ಬರಮ್ಮ, ಹಾಗಾದ್ರೆ ಹೇಳ್ತೇನೆ ಕೇಳಮ್ಮ.
ಹಾ ಹಾ ಯವ್ವ ಚಂದವಾಗಿ ಹೇಳು.
ಆ ಆಶದ ಜಲುವ ಬೇಡಿದೆಲ್ಲ ಡಾಗಿನ ಮಾಡಸಿ ಕೊಡತೇನ ನಿನಗ ಒಲಿದು ಗಡಿಯಲ್ಲ, ಮಾಡಸಿ ಕೊಡತೇನ ನಿನಗ ಪಿಕ್ಕೆ ಡಾಗಿನ.
ಮಾಡಸಿ ಕೊಡತೇನ ನಿನಗ ಬೆಡವಲ್ಲ ಬುಗಡಿ ನಾಯಿ. ಮಾಡಸಿ ಕೊಡತೇನ ನಿನಗ ಬೆಡವಲ್ಲ ಬುಗಡಿ ನಾಯಿ.
ನಿನ್ನ ಆಸದ ಜಲುಮ ಬೆಳಿದೆಲ್ಲದಾಗಿನ ಮಾಡಸಿ ಕೊಡತೇನ ನಿನಗ ಉರುಮಳ ತಿಕ್ಕೇನ ಮಾಡಸಿ ಕೊಡತೇನ ನಿನಗ ತಿಕ್ಕೆದಾಗಿನ.
ಮಾಡಸಿ ಕೊಡತೇನ ನಿನಗ ಬೆಡವಲ್ಲ ಬುಗಡಿ ನಾಯಿ. ಮಾಡಸಿ ಕೊಡತೇನ ನಿನಗ ಬೆಡವಲ್ಲ ಬುಗಡಿ ನಾಯಿ.
ಬಾರೆಯಮ್ಮ ಬಾರೆ ಉಲಗಿ ಬೇಗ ಬಾರೆ.
ಬಾರೆಯಮ್ಮ ಬಾರೆ ಮುದುಕಿ ಬೇಗ ಬಾರೆ.
ಬಾರೆಯಮ್ಮ ಬಾರೆ ಮುದುಕಿ ಬೇಗ ಬಾರೆ.
ಬಾರೆಯಮ್ಮ ಬಾರೆ ಮುದುಕಿ ಬೇಗ ಬಾರೆ.
ಬೇಗ ಬಾರೆ.
ಬೇಗ ಬಾರೆ.
ಬೇಗ ಬಾರೆ.
ಬೇಗ ಬಾರೆ.
ನಿನ್ನ ಆಸದ ಜನ್ಮ ಬೆಳಿದೆಲ್ಲದಾಗಿನ ಮಾಡಸಿ ಕೊಡತೇನ ನಿನಗ ಸಿಕ್ಕೆದಾಗಿನ ಮಾಡಸಿ ಕೊಡತೇನ ನಿನಗ ಸಿಕ್ಕೆದಾಗಿನ.
ಮಾಡಸಿ ಕೊಡತೇನ ನಿನಗ ಬೆಡವಲ್ಲ ಬುಗಡಿ ನಾಯಿ. ಮಾಡಸಿ ಕೊಡತೇನ ನಿನಗ ಬೆಡವಲ್ಲ ಬುಗಡಿ ನಾಯಿ.
ಏನೇ ಪರಮ, ಆ ಮಣ್ಣಿನ ಕೊಳ್ಳಾಗ ಆ ಮಣ್ಣ ಬಂಗಾರದಾಗಿನ ಹಕ್ಕೈದವು.
ಹೌದಿವ. ಹಾ. ಹಾಕೋಗಿಲ್ಲ.
ಅಮ್ಮ ತಗೋಮ್ಮ.
ಯವ್ವ, ಈಗ ಹೆಂಗ್ ಕಾಣಕೈತಿವ ನಾನ?
ಹಾ, ಹೆಂಗ ಕಾಣಕತ್ತಿ?
ಯವ್ವ, ಇಟಗಿ ಭೀಮಮ್ಮ ನಂಗೆ ಕಾಣಕೈತಿ.
ಸೇಮ್ ಇಟಿಗಿ ಭೀಮವನ.
ಯವ್ವ, ಅನ್ಬ್ಯಾಡ ಬಿಡ ಯವ್ವ, ಎಲ್ಲಾರು ಬಗತಾರ, ನಾನು ಕೇಳಾಕ್ ಬಂದಾರ ದೇವ್ರ.
ಹಾ ಹಾ, ಬಾ ಚಂದ ಕಾಣಕೈತಿವ.
ಯವ್ವ, ಭಾಳ ಚಂದ ಕಾಣಕೈತೆ. ಹಾ ಹಾ.
ಇನ್ನು ಮುಂದ ನನ್ನಂಗ ನೀ ಅದಿ, ನಿನ್ನಂಗ ನಾ ಅದ್ನಿ.
ಯವ್ವ, ಹೋಗುನಲ್ಲ.
ಬುಟ್ಟಿ ಹೊರ ಹೋಗು ನೀನ.
ಯವ್ವ, ಹೋಗುನೇನ?
ನಡಿವ. ಅಮ್ಮ ಹೇಳ್ತೀರ ಕೇಳು. ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಬಂತ ಸೋಮಾರ, ಬಂತ ಸೋಮಾರ, ಮರಳಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುನು ಬಾರಮ್ಮ ಬಂತ ಸೋಮರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವಣ್ಣ ಹೋಗುನು ಬಾರಮ್ಮ ಬಂತ ಸೋಮಾರ.
ಮರಡಿ ಬಸವಣ್ಣ ಈತಾನ ಸೂತ್ರಧಾರ.
ಮರಳಿ ಬಸವಣ್ಣ ಇದ್ದಾನೆ ಸೂತ್ರಧಾರ.
ಆ ಮರಡಿ ಬಸವಣ್ಣ ಈತಾನ ಸೂತ್ರಧಾರ.
ಮರಳಿ ಬಸವಣ್ಣ ಇದ್ದಾನೆ ಸೂತ್ರಧಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುನು ಬಾರಮ್ಮ ಬಂತ ಸೋಮಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವನ ಹೋಗುನು ಬಾರಮ್ಮ ಬಂತ ಸೋಮಾರ.
ಆ ಮುತ್ತೈದೆಂಬುದು ಮೂರ ಗುಂಡಿನ ಒಲಿಯ ನೀನು ಹೂಡಮ್ಮ.
ಮುತ್ತೋದೆಂಬುದು ಮೂರ ಗುಂಡಿನ ಒಲಿಯ ನೀನು ಹೂಡಮ್ಮ.
ಅರುವ ಎಂಬುದು ಆರ ಕೊಳ್ಳಿನ ಒರೆಯ ನೀನು ಹಚ್ಚಮ್ಮ.
ಅರವ ಎಂಬುದು ಆರ ಕುಳ್ಳಿನ ಒಲಿಯ ನೀನು ಹೊತ್ತಮ್ಮ.
ಸಜ್ಜೆ ಎಂಬ ಗಡಿಗೆ ಒಳಗ ಅನುಭವದಡಗೆ ನಾ ಮಾಡುವೆ. ಪಂಚಾಮೃತ ಅಡಿಗೆ ಮಾಡಿ ಗುರುವಿನ ಪಾದಕ್ಕೆ ವಹಿಸಿರುವೆ. ಸ್ಥಿರವನು ವರ ಕೊಡು ಬೇಡುವೆ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವನ ಹೋಗುನು ಬಾರಮ್ಮ ಬಂತ ಸೋಮಾರ.
ಆ ಮರಡಿ ಬಸವಣ್ಣ ಈತಾನ ಸೂತ್ರಧಾರ.
ಮರಳಿ ಬಸವಣ್ಣ ಇದ್ದಾನೆ ಸೂತ್ರಧಾರ.
ಆ ಮರಡಿ ಬಸವಣ್ಣ ಈತಾನ ಸೂತ್ರಧಾರ.
ಮರಳಿ ಬಸವಣ್ಣ ಇದ್ದಾನೆ ಸೂತ್ರಧಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುನು ಬಾರಮ್ಮ ಬಂತ ಸೋಮಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವನ ಹೋಗುನು ಬಾರಮ್ಮ ಬಂತ ಸೋಮಾರ.
ಏನೇ ಪರಮ ಅಮ್ಮ, ಇನ್ನು ಮುಂದೆ ಮರಡಿ ಬಸವನ ಅಂದ್ರೆ ನಮ್ಮ ಮನೆ ದೇವರ.
ಹೌದೇವ, ಹೌದು.
ನಾವು ಅದ್ರ ಭಕ್ತಿಯಿಂದ ಅಮ್ಮ ಬಸವನ ದೇವರಿಗೆ ಹೋಗೋಣಮ್ಮ.
ಹಾ ಹಾ ಯೋ ಹೋಗು ನೋಡಿಲ್ಲವ.
ಹಾ ಏನೇ ಪರಮ ಅಮ್ಮ, ನಾವು ಅದ್ರೀಗ ಗುಡಿ ಸನಕ್ಕೆ ಬಂದು ಅಮ್ಮ ಸ್ವಲ್ಪ ಇಲ್ಲಿ ಕೂತು ಸ್ವಲ್ಪ ವಿಶ್ರಾಂತಿ ಮಾಡಿ ಆಮೇಲೆ ಅಮ್ಮ ಗುಡಿ ಒಳಗೆ ಹೋಗೋಣ ಬಾ ಅಮ್ಮ.
ಹೌದೇವ. ಹಾ ಯೋ ಹೋಗೋಣಲ್ಲ, ಹಾಗಾದ್ರೆ ಹೋಗು ನೋಡಿ.